ಇಸ್ರೇಲ್ನಿಂದ ಕನ್ನಡಿಗರು ವಾಪಸ್ ಬೆಂಗಳೂರಿಗೆ ಆಗಮಿಸಿದ್ದಾರೆ. ಈ ವೇಳೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಆಗಮಿಸಿದ ನಟರಾಜ್ ಗೌಡ ಇಸ್ರೇಲ್ನಲ್ಲಿ ನಡೆದ ಅವ್ಯವಸ್ಥೆ ಬಗ್ಗೆ ಮಾತನಾಡಿದ್ದಾರೆ. ಅಧ್ಯಯನಕ್ಕೆ ಎಂದು 7ರಂದು ಇಸ್ರೇಲ್ಗೆ ತೆರಳಿದ್ದೆವು. ಅಧ್ಯಯನ ಎಲ್ಲ ಮುಗಿಸಿ ವಾಪಸ್ ನಾಳೆ ಹೋಗಬೇಕು ಎಂದುಕೊಂಡಾಗ ಯುದ್ಧ ಪ್ರಾರಂಭವಾಯಿತು. ಯುದ್ಧದ ಭೀಕರತೆ ಬಹಳ ಜೋರಾಗಿತ್ತು. ಬಂಕರ್ನಲ್ಲಿ ಬಿಸ್ಕತ್ತು, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು. ನಮ್ಮ ಜೊತೆಯಲ್ಲಿ ಅಲ್ಲಿನ ಜನಪ್ರತಿನಿಧಿ ಇದ್ರು ಎಂದು ಹೇಳಿಕೆಯನ್ನು ನೀಡಿದ್ದಾರೆ.
ನಾವು ಇಲ್ಲಿ 13ನೇ ತಾರೀಕು ಬೆಳಗ್ಗೆ ನಾವು ಇಸ್ರೇಲಿಂದ ಫ್ಲೈಟ್ ಹತ್ತಬೇಕಾಗಿತ್ತು. ಆದರೆ 12ನೇ ತಾರೀಕು ರಾತ್ರಿನೇ ಇದು ಒಂದು ಯುದ್ಧ ಘೋಷಣೆಯಾಗಿ ಎಮರ್ಜೆನ್ಸಿ ಡಿಕ್ಲೇರ್ ಆದ್ರಿಂದ ನಾವಲ್ಲಿ ಸಿಕ್ಕಾಕೊಂಡ್ವಿ. ಆತಂಕ ಇತ್ತು. ಮಿಸೈಲ್ಸ್ ಫೈರ್ ಆಗ್ತಾ ಇದ್ದು, ಸೈರನ್ ಬರ್ತಿತ್ತು, ಸೌಂಡ್ ಬರ್ತಿತ್ತು, ಮಿಸೈಲ್ಸ್ಗಳು ಕಾಣಿಸ್ತಿದ್ದು ನಮಗೂ. ಆದರೆ ನಮಗೆ ಅಲ್ಲಿ ಸೇಫ್ಟಿ ಇತ್ತು. ನಾವಿದ್ದಿದ್ದು ಐಷಾರಾಮಿ ಹೋಟ್ಲಲ್ಲಿ. ನಮಗೆ ಒಳ್ಳೆ ಅವಕಾಶ ಕೊಟ್ಟಿದ್ರು, ಒಳ್ಳೆ ಸ್ಟೇಯಿಂಗ್ ಕೊಟ್ಟಿದ್ರು. ಅದರ ಕೆಳಗಡೆ ಬಂಕರ್ ಇರ್ತಿತ್ತು. ನಾವೆಲ್ಲ ಬಂಕರ್ಗೆ ಹೋಗಿ ಸೇರ್ಕೋಬೇಕಾಗ್ತಿತ್ತು. ಸೈರನ್ ನಿಂತ ಮೇಲೆ ಒಂದು ಅರ್ಧ ಗಂಟೆ ಆದ್ಮೇಲೆ ಮೇಲೆ ಬರ್ಬೇಕು. ದಿನಕ್ಕೆ ಐದಾರು ಬಾರಿ ಈ ಥರ ಆಗ್ತಾನೆ ಇತ್ತು. ಒಂದು 5 ದಿನ ಈ ಥರ ನಾವು ನೋಡಿದ್ವಿ. ಆದರೆ ನಮಗೆ ಸೇಫ್ಟಿ ಅಂತ ಏನು ಕೊರತೆ ಇರಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಖುದ್ದಾಗಿ ಫೋನ್ ಮಾಡಿದ್ರು, ಏನು ಸಹಾಯ ಬೇಕಿದ್ರು ಕೇಳಿ ಅಂತ ಹೇಳಿದ್ರು. ಇಲ್ಲಿನ ಚೀಫ್ ಸೆಕ್ರೆಟರಿ ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟರ್ಗೆ ಬರೆದು ಅಲ್ಲಿಂದ ಇಂಡಿಯನ್ ಎಂಬೆಸಿ, ಇಸ್ರೇಲ್ ಕಾನ್ಸುಲೇಟು ಮತ್ತು ಬಿಪ್ಯಾಕ್ ಸಂಸ್ಥೆ, ರಘು ಅಂತ ಇಲ್ಲಿದ್ದಾರೆ ಬಿಪ್ಯಾಕ್ ಸಂಸ್ಥೆಯವರು, ಇವರು ಭಾಳ ಕೋಆರ್ಡಿನೇಟ್ ಮಾಡಿ ಸತತವಾಗಿ ಪ್ರಯತ್ನ ಮಾಡಿ ನಾವು ಅಂದ್ಕೊಂಡ್ವಿ 20 ದಿನ ತಗಲ, ಯಾಕಂದ್ರೆ ಯುದ್ಧ ನಿಲ್ಲಲ್ವಲ್ಲ, ಅಲ್ಲಿ ತುರ್ತು ಪರಿಸ್ಥಿತಿ ವಾಪಸ್ ತಗೊಳ್ಳಲ್ಲ ಅವರು, ವಿಮಾನ ಹಾರಾಟ ಆಗಲ್ಲ, ಹೇಗೆ ಹೋಗೋದು ವಾಪಸ್ಸು?
ಹೊರಟಿದ್ದು. ನಾವು ಹೊರಟಾಗಲೇ ನಮ್ಮ ಕ್ಲಿಯರ್ ಮೈಂಡ್ನಲ್ಲಿ ಇತ್ತು ಏನು ಬೇಕು ಅಂತ ನಮಗೆ. ನಮ್ಮದು ಏನಂತ ಹೇಳಿದ್ರೆ, ನಮ್ಮ ಮುನಿಸಿಪ್ಯಾಲಿಟಿನ ನಾವು ಅಲ್ಲಿ ಇಸ್ರೇಲ್ನಲ್ಲಿ ಯಾವ ಥರ ಇದೆ ಮುನಿಸಿಪ್ಯಾಲಿಟಿ ಅದನ್ನೆಲ್ಲ ಕಲ್ತ್ಕೊಂಡು ಬಂದು ಇಲ್ಲಿ ಹೆಂಗೆ ಅಳವಡಿಸ್ಬೇಕು ಅನ್ನೋದು ಮಾತ್ರ ನಮ್ಮ ಮನಸ್ಸಿನಲ್ಲಿ ಇತ್ತು. ಅದನ್ನೆಲ್ಲ ಕಲ್ತ್ಕೊಂಡು ಬಂದು ನೀಟಾಗಿ ಬೆಂಗಳೂರನ್ನ ಹೆಂಗೆ ನಾವು ಡೆವಲಪ್ ಮಾಡ್ಬೋದು, ಟೆಕ್ನಾಲಜಿ ವೈಸ್ ಆಗಿರಲಿ, ಇನೋವೇಷನ್ ವೈಸ್ ಆಗಿರಲಿ, ಅಥವಾ ಸಿವಿಕ್ ಕಮ್ಯುನಿಟೀಸ್ ವೈಸ್ ಆಗಲಿ, ಅಥವಾ ಒಂದು ಸೋಷಿಯಲ್ ಆಂಟರ್ಪ್ರಿನರ್ಶಿಪ್ ವೈಸ್ ಆಗಲಿ, ಯಾವ ಥರನಾರು ಹೆಂಗೆ ನಾವು ಮಾಡ್ಬೋದು ಅನ್ನೋದನ್ನು ಕಲಿಕೆ ಬೇಕಾಗಿತ್ತು ನಮಗೆ. ಅದನ್ನು ನಾವು ಅಚೀವ್ ಮಾಡಿದ್ವಿ ಆಲ್ರೆಡಿ. ಇನ್ನೇನು ನಾಳೆ ಬೆಳಗ್ಗೆ ಹೊರಡಬೇಕು. ಆ ಟೈಮ್ನಲ್ಲಿ ಮಿಸೈಲ್ ಸ್ಟಾರ್ಟ್ ಆಯಿತು 3 ಗಂಟೆ ಬೆಳಗಿನ ಜಾವ. ಅಷ್ಟು ದಿನದ ತನಕ ನಮ್ಗೆ 2 ಬಾರಿ ಆಲ್ರೆಡಿ ನಾವು ಸೈರನ್ ಕೇಳಿದ್ವಿ, ಒಂದು ಗಾಜಾಯಿಂದ, ಇನ್ನೊಂದು ಲೆಬನಾನ್ ಸೈಡಿಂದ. ಈ ಮಿಸೈಲ್ಸ್ಗೆ ನಮಗೆ ರಿಯಾಕ್ಷನ್ ಟೈಮು ಜಾಸ್ತಿ ಇರುತ್ತೆ, ಆಯಿತಾ? 15 ಸೆಕೆಂಡ್ ಆರೋ ಇರುತ್ತೆ. ಬಟ್ ಇರಾನಿಂದ ಬರ್ತಾ ಇದ್ದ ಮಿಸೈಲ್ಸ್ಗೆ ಹಾರ್ಡ್ಲಿ 3 ಸೆಕೆಂಡ್ಸ್, 4 ಸೆಕೆಂಡ್ಸ್ ಟೈಮ್ ಇರ್ತಾಯಿತ್ತು. ಆ್ಯಂಡ್ ಅವ್ರ ಮಿಸೈಲ್ಸ್ ಬಂದಾಗ ಭೂಮಿಯೆಲ್ಲ ಅಲ್ಲಾಡೋಗುತ್ತೆ. ಯಾವ ಮಟ್ಟಕ್ಕೆ ಅಂತ ಅಂದರೆ ಎದೆ ಡಗ್ಗಂದು ಹೋಗುತ್ತೆ ಒಂದ್ಸರಿ, ಅಷ್ಟು ಭಯ ಆಗುತ್ತೆ, ಆಯಿತಾ? ಅದನ್ನೆಲ್ಲ ನೋಡಿ ನಾವು ಬಂಕರ್ನಲ್ಲಿ ಹೋಗಿ ಕೂತ್ಕೊಂಡು ಔತ್ಕೊಳ್ತಾ ಇದ್ವಿ. ಥ್ಯಾಂಕ್ಫುಲಿ ಇಸ್ರೇಲ್ ಗೌರ್ಮೆಂಟ್ ಅವರು ಎಷ್ಟು ಸೌಲಭ್ಯ ಮಾಡಿದ್ರು. ಬಂಕರ್ನಲ್ಲೂ ಪ್ರತಿ ಒಂದು ಊಟ, ತಿಂಡಿ, ವಸತಿ ಪ್ರತಿಯೊಂದು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟು ಪ್ರಿಪೇರ್ಡ್ ಆಗಿದ್ದಾರೆ.